ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ I P L twenty twenty five ನ ಬೆಸ್ಟ್ ಲೆವೆನ್ ಅಂದ್ರೆ ಹೈಯೆಸ್ಟ್ ಸ್ಲಾಟ್ ಅಲ್ಲಿ ಯಾರು ಬೆಸ್ಟ್ ಆ ಸ್ಲಾಟ್ ಅಲ್ಲಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ದಾರೆ, ಯಾರು ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಆ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಇದ್ದಾರೆ, ಅದೇ ರೀತಿ ಮೈ ಆನೆಸ್ಟ್ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಒಳ್ಳೆ ಯಂಗ್ಸ್ಟರ್ಸ್ ಗಳು ಈ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಉದ್ಭವ ಆಗಿದ್ದಾರೆ ಅಂತ ಹೇಳ್ಬೋದಾಗಿದೆ. ಕೊನ್ಕೊನೆಯಲ್ಲಂತೂ ಒಳ್ಳೆ ಮೊಮೆಂಟಮ್ ಶಿಫ್ಟ್ ಹಾಕೊಂಡು ಒಳ್ಳೆ ಸ್ಕೋರ್ ನ ಮಾಡಿರೋದು ಒಂಥರ ಅಬ್ಸಲ್ಯೂಟ್ಲಿ ಸಿನಿಮಾ ಅಂತಾನೆ ಹೇಳ್ಬೋದಾಗಿದೆ. ಯಂಗ್ಸ್ಟರ್ಸ್ ಗಳದ್ದೇ ಹಾವಳಿ ಈ ಟಾಟಾ I P L ನಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಯಂಗ್ಸ್ಟರ್ಸ್ ಗಳು ಯಾವ್ಯಾವ ಟೀಮ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅನ್ನೋದನ್ನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಮೈ ಆನೆಸ್ಟ್ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇದೆ ಅಂತ ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟ್ ಹೋಗೋದಾದ್ರೆ I P L final twenty twenty five ನ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಓಪನಿಂಗ್ ಜೋಡಿ. ಎಸ್, ಮೊದಲನೇದಾಗಿ ತೆಗೆದುಕೊಳ್ಳೋದಾದ್ರೆ ಓಪನಿಂಗ್ ಸ್ಲಾಟ್ ಅಲ್ಲಿ ಈ ಬಾರಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಯಾರಿದ್ದಾರೆ ಅಂತ ಕೇಳಿದ್ರೆ ಎಸ್ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿರುವಂತ ಸಾಯಿ ಸುದರ್ಶನ್. ಎಸ್, ಏಳ್ನೂರ ಐವತ್ತೊಂಬತ್ತು ನನ್ನ ಪ್ರಕಾರ ಏಳ್ನೂರ ಐವತ್ತೊಂಬತ್ತು ರನ್ ನೋಡ್ಕೊಂಡು ಜಿ ಟಿ ಪರವಾಗಂತೂ ಅದ್ಭುತವಾಗಿ ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡ್ ಅಲ್ಲಿ ಇರೋದು. ಒಬ್ರು ಕೂಡ ಒಳ್ಳೆ ಯಂಗ್ಸ್ಟರ್ ಅಂತಾನೆ ಹೇಳ್ಬೋದು. ಇಂಡಿಯಾ ಆಟ ಆಡಿದಾರೆ ಇಲ್ಲ ಅಂತ ಅಲ್ಲ, ಇಂಡಿಯಾ ಕ್ಯಾಪ್ ಪ್ಲೇಯರೇ ಆದ್ರೂ ಕೂಡ ಒಂಥರ ಇನ್ಕ್ರೆಡಿಬಲ್ ಈ ಬಾರಿ ಸ್ಟಾರ್ಟ್ ನ ಕೊಟ್ಟಿರೋದು ಜಿ ಟಿಗೆ. ಒಂಥರ ಮಿಸ್ಟರ್ ಕನ್ಸಿಸ್ಟೆನ್ಸಿ, ವಿರಾಟ್ ಕೊಹ್ಲಿ ಬಿಟ್ರೆ ಇವರೇ ಮಿಸ್ಟರ್ ಕನ್ಸಿಸ್ಟೆನ್ಸಿ ಹಾಕೊಂಡು ಪ್ರತಿ ಮ್ಯಾಚ್ ಅಲ್ಲೂ ಒಂಥರ ಫಿಫ್ಟಿ ಫೋರ್ಟಿ ಎರಡೇ ಬಾರಿ ನನ್ನ ಪ್ರಕಾರ ಸಿಂಗಲ್ ಡಿಜಿಟ್ ಗೆ ಔಟ್ ಆಗಿರೋದು. ಮತ್ತೆ ಎಲ್ಲ ಕೂಡ ಒಂಥರ ಡಬಲ್ ಡಿಜಿಟ್ ಗೆ ಅಬ್ಸಲ್ಯೂಟ್ಲಿ ಒಂಥರ ಬೆಸ್ಟ್ ಅವರೇಜ್ ಇಟ್ಕೊಂಡು ಈ ಬಾರಿ ಸಾಯಿ ಸುದರ್ಶನ್ ಅವರು ಒಂಥರ ಮಿಸ್ಟರ್ ಕನ್ಸಿಸ್ಟೆನ್ಸಿ ಹಾಕೊಂಡು ಬೆಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರು. ಓಪನಿಂಗ್ ಸ್ಲಾಟ್ ಅಲ್ಲಿ ಏಳ್ನೂರ ಐವತ್ತೊಂಬತ್ತು ಆರೆಂಜ್ ಕ್ಯಾಪ್ ಕೂಡ ಹೋಲ್ಡರ್ ಆಗಿರೋದ್ರಿಂದ ಮೊದಲ ಸ್ಲಾಟ್ ಅಲ್ಲಿ ಅವ್ರನ್ನ ಇಡೋದು. ನೆಕ್ಸ್ಟ್ ಸೆಕೆಂಡ್ ಅಲ್ಲಿ ಎಸ್ ನಮ್ಮ ಕಿಂಗ್ ಕೊಹ್ಲಿ ಅವರು ಇದ್ದೆ ಅಂತೂ ಪ್ಲೇಯಿಂಗ್ ಲೆವೆನ್ ಇರೋದೇ ಇಲ್ಲ. ಪ್ರತಿ ಮೂರು ಸೀಸನ್ ಆಯ್ತು ಆರ್ನೂರು ಪ್ಲಸ್ ರನ್ಸ್ ನ ಹೊಡಿತಿರೋದು ವಿರಾಟ್ ಕೊಹ್ಲಿ ಅವರು. ಒಂಥರ ಬೆಸ್ಟ್ ಪೀಕ್ ಫಾರ್ಮ್ ಅಲ್ಲಿ ಯಾವ ರೀತಿ ವಿರಾಟ್ ಕೊಹ್ಲಿ ಅವರು ಇದ್ರು ಅದೇ ರೀತಿಯಾಗಿ ಈ ಬಾರಿ I P L ನಲ್ಲೂ ಕೂಡ ಒಂಥರ ಪೀಕ್ ಅಲ್ಲಿ ಇರೋದು. ಓಪನಿಂಗ್ ಅಲ್ಲಿ ಕೂಡ ವಿರಾಟ್ ಕೊಹ್ಲಿ ಅವರು ಕೂಡ ಒಳ್ಳೇದಾಗಿ ಸ್ಕೋರ್ ಮಾಡಿರೋದು. ನಮ್ಮ ಆರ್ ಸಿ ಬಿ ಪರವಾಗಂತೂ ಮೇನ್ ಹೆಡ್ ಹಾಕೊಂಡು ರನ್ ಸ್ಕೋರರ್ ಹಾಕೊಂಡು ಮೇನ್ ಆಗಿ ಆಪರ್ಚುನಿಟಿ ನಾವು ವಿರಾಟ್ ಕೊಹ್ಲಿ ಅವರು ಕಲೆಕ್ಟ್ ಮಾಡ್ತಾ ಇರೋದು. ಎಸ್ ಸಾಯಿ ಸುದರ್ಶನ್ ಜೊತೆಗೆ ಲೆಫ್ಟ್ ಅಂಡ್ ರೈಟ್ ಕಾಂಬಿನೇಷನ್ ಮೂಲಕ ನಂದು ಹೋಗ್ತಾ ಇರೋದು. ನಂಬರ್ ತ್ರೀ ಅಲ್ಲಿ ಯಾರು ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ದಾರೆ, S Jos the boss Jos Buttler ಅವರು. ಎಸ್ ಜಿ ಟಿ ಮೇನ್ ಹಾಕೊಂಡು ಈ ಎಲಿಮಿನೇಟರ್ ಅಲ್ಲಿ ಮುಂಬೈ ಜೊತೆಗೆ ಜೋಸ್ ಬಟ್ಲರ್ ಅದೇ ರೀತಿಯಾಗಿ ರಬರ್ಡ್ ಅವರು ಇಲ್ಲದೆ ಇದ್ದದ್ದೇ ಮೇನ್ ಹೊಡ್ತಾ ಇತ್ತು ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಜೋಸ್ ಬಟ್ಲರ್ ನಂಬರ್ ತ್ರೀ ಅಲ್ಲಿ ಸಾಲಿಡ್ ಒಂಥರ ಪಿಲ್ಲರ್ ಹಾಕೊಂಡು ನಿಂತ್ಕೊಳ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ವಿಕೆಟ್ ಕೀಪರ್ ಕಮ್ ಬ್ಯಾಟರ್ ಆಗಿರೋದ್ರಿಂದ ಎಸ್ ಇಲ್ಲಿ ನಾ ಜೋಸ್ ಬಟ್ಲರ್ ನೀಡ್ತೇನೆ. ನಂಬರ್ ಫೋರ್ ಅಲ್ಲಿ ಸೂರ್ಯಕುಮಾರ್ ಯಾದವ್. ಎಸ್ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಒಂಥರ ಕ್ಲಾಸಿಕ್ ಆರೆಂಜ್ ಕ್ಯಾಪ್ ಅಲ್ಲೂ ಕೂಡ ನಂಬರ್ ತ್ರೀ ಸ್ಲಾಟ್ ಅಲ್ಲಿ ಇರೋದು. ಲೀಡಿಂಗ್ ಫ್ರಮ್ the front ಹಾಕೊಂಡು ಮುಂಬೈ ಪರವಾಗಿ ಹ್ಯೂಜ್ ರನ್ಸ್ ನ ಹೊಡೆದಿರೋದು ಇಲ್ಲಿ ಸೂರ್ಯ ಸ್ಕೈ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂತಾನೆ ಹೇಳ್ಬೋದಾಗಿದೆ. ನಂಬರ್ ಫಿಫ್ತ್ ಅಲ್ಲಿ ಎಸ್ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್. ನಾ ಕ್ಯಾಪ್ಟನ್ ನ ಮಾಡ್ತೇನೆ ಇಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಮಿಸ್ಟರ್ ಕನ್ಸಿಸ್ಟೆನ್ಸಿ ಹಾಕೊಂಡು ಕ್ಯಾಪ್ಟನ್ಸಿ ಪಂಜಾಬ್ ಪರವಾಗಂತೂ ಬೆಸ್ಟ್ ಆಟನ ಆಟ ಆಡಿರೋದು ಇಲ್ಲಿ ಶ್ರೇಯಸ್ ಅಯ್ಯರ್ ಅಂತಾನೆ ಹೇಳ್ಬೋದಾಗಿದೆ. ಪಂಜಾಬ್ನ ಲೀಡಿಂಗ್ ಫ್ರಮ್ the front ಹಾಕೊಂಡು captain leading from the front ಹಾಕೊಂಡು ಶ್ರೇಯಸ್ ಅಯ್ಯರ್ ಅವರು ಬ್ಯಾಟಿಂಗ್ ಅಲ್ಲಿ ಅದೇ ರೀತಿ ಕ್ಯಾಪ್ಟನ್ ಹಾಕೊಂಡು ಕೂಡ ಕ್ಲಾಸಿಕ್ ಆಗಿ ಆಟ ಆಡಿರೋದು. ಅದಕ್ಕಾಗಿ ಇಲ್ಲಿ ಕ್ಯಾಪ್ಟನ್ ಹಾಕೊಂಡು ಅದೇ ರೀತಿ ನಂಬರ್ ಫಿಫ್ತ್ ಅಲ್ಲಿ ಶ್ರೇಯಸ್ ಅಯ್ಯರ್ ಅವ್ರು ನೀಡೋದು.
ನೆಕ್ಸ್ಟ್ ಅಲ್ಲಿ ಜಿತೇಶ್ ಶರ್ಮಾ. ಎಸ್, ಜಿತೇಶ್ ಶರ್ಮಾ ಅವ್ರನ್ನ ಯಾಕಪ್ಪ ಅಂತ ಹೇಳಿದ್ರೆ ವಿಕೆಟ್ ಕೀಪರ್ ಹಾಕೊಂಡು ಈ ಬಾರಿ ಪ್ರದರ್ಶನ ನೋಡ್ತಾ ಇದ್ರೆ ಮತ್ತೆ ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಹಿಟ್ಟಿಂಗ್ ಎಬಿಲಿಟಿ ಕೊನೆಯಲ್ಲಿ ಬಂದ್ಕೊಂಡು ಹಿಟ್ಟಿಂಗ್ ನ ತೋರ್ಸೋದಂತ ಹೇಳಿದ್ರೆ ಜಿತೇಶ್ ಅಂತಾನೆ ಹೇಳ್ಬೋದಾಗಿದೆ. ಅಕ್ಕನ ಇಲ್ಲಿ ಜಿತೇಶ್ ಶರ್ಮಾ ಅವನ್ನ ಇಡ್ತಿರೋದು. ಎಸ್, ನೆಕ್ಸ್ಟ್ ಅಲ್ಲಿ ಟಿಮ್ ಡೇವಿಡ್. ಯಾಕಪ್ಪ ಅಂತ ಹೇಳಿದ್ರೆ ಟಿಮ್ ಡೇವಿಡ್ ಓವರ್ಸೀಸ್ ಅಲ್ಲಿ ಎರಡ್ ಎರಡನೇ ಪ್ಲೇ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಫಿನಿಶರ್ ಹಾಕೊಂಡು ಟಿಮ್ ಡೇವಿಡ್ ಅವರು ಕ್ಲಾಸಿಕ್ ಆಗಿ ಆಟ ಆಡೋದು. ಯಾರು ಕೂಡ ಈ ಬಾರಿ ಅವ್ರ ತರ ಫಿನಿಶ್ ಯಾರು ಕೊಡ್ತಾ ಇಲ್ಲ. ಅದಕ್ಕೆ ನಾ ಟಿಮ್ ಡೇವಿಡ್ ಇಡ್ತಿರೋದು. ನೆಕ್ಸ್ಟ್ ಅಲ್ಲಿ ಕೃಣಾಲ್ ಅಣ್ಣ. ಯಾಕಪ್ಪ ಅಂತ ಹೇಳಿದ್ರೆ ಕೃಣಾಲ್ ಅಣ್ಣ ಎಸ್ಪೆಷಲಿ ಹದಿನೆಂಟು ಹದಿನೇಳು ವಿಕೆಟ್ ಏನೋ ಹಾಕಿರೋದು ವಿಕೆಟ್ ಅಲ್ಲಿ. ಅದೇ ರೀತಿಯಾಗಿ ಬ್ಯಾಟಿಂಗ್ ಅಲ್ಲೂ ನೂರ ಫಿಫ್ಟಿ ನೂರ ಐವತ್ತರ ರನ್ ಒಳಗೆ ಹೊಡೆದಿರೋದು. ಒಂಥರ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಖಡಕ್ ಹಾಕೊಂಡು ಆಟ ಆಡಿರೋದ್ರಲ್ಲಿ ಕೃಣಾಲ್ ಅಣ್ಣ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ನೂರ್ ಅಹಮದ್. Yes, orange cap purple cap sorry purple cap leader board ಅಲ್ಲಿ ಸಿ ಎಸ್ ಕೆ ಪರವಾಗಿ ಅದೇ ರೀತಿ ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ನೂರ್ ಅಹಮದ್ ಅವರದ್ದು ವಿಕೆಟ್ ಹೆಚ್ಚೊಂದಾಗಿದೆ ಓವರ್ಸೀಸ್. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ತೆಗೆದುಕೊಳ್ಳೋದಾದ್ರೆ ನಮ್ಮ ಬೂಮ್ ಅಣ್ಣ, boom boom boom. S, wicket ನ ಹಾಕದೇ ಇರ್ಬೋದು, ಆದ್ರೂ ಕೂಡ ಎಕಾನಮಿಕಲ್ ಬೌಲರ್. ಒಂದೇ ಮ್ಯಾಚ್ ನನ್ನ ಪ್ರಕಾರ ಹೊಡೆಸ್ಕೊಂಡು ಅದು ಪಂಜಾಬ್ ಜೊತೆ. ಮತ್ತೆಲ್ಲ ಕೂಡ ಒಂಥರ ಕನ್ಸಿಸ್ಟೆನ್ಸಿ ಹಾಕೊಂಡು ಬೌಲಿಂಗ್ ನ ಸ್ಲೋ ರನ್ ಯಾರ್ಕರ್ ಮೇಲೆ ಹೆಚ್ಚಿನಾಗಿ ಫೋಕಸ್ ಮಾಡಿರೋದು. ಅದೇ ರೀತಿಯಾಗಿ ಬೂಮ್ರಾ ಅವರು ಎಸ್ಪೆಷಲಿ ಇರಲೇಬೇಕು. Prasidh Krishna, yes, purple cap holder ಆಗಿರುವಂತಹ ಪ್ರಸಿದ್ಧ ಕೃಷ್ಣ ಅವರು ಮೇನ್ ಬೌಲರ್ ನಮ್ಮ ಇಂಡಿಯಾ ಪರವಾಗಿ. ಅದೇ ರೀತಿಯಾಗಿ ಜಿ ಟಿ ಪರವಾಗಂತೂ ಮೇನ್ ವಿಕೆಟ್ ಟೇಕರ್ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಎಸ್, ನಮ್ಮ ಆರ್ ಸಿ ಬಿ ದೈತ್ಯ ಮೇನ್ ಆಪತ್ ಬಾಂಧವ ಬೌಲಿಂಗ್ ನಲ್ಲ ಲೀಡರ್ ಬೋರ್ಡ್ ಅಲ್ಲಿ ಇರುವಂತ ಜಾಶ್ ಹ್ಯಾಸಲ್ ವುಡ್. ಎಸ್, ಒಂಥರ ಜಾಶ್ ಹ್ಯಾಸಲ್ ವುಡ್ ಕೂಡ ಎಕಾನಮಿಕಲ್ ಬೌಲರ್, ವಿಕೆಟ್ ಟೇಕರ್. ಎಲ್ಲೇ ಕೊಟ್ಟರು ಕೂಡ ವಿಕೆಟ್ ನ ಹಾಕೋದು, ಎಕಾನಮಿಕಲ್ ಮೇನ್ ಹಾಕೊಂಡು ಪ್ರತಿ ಮ್ಯಾಚ್ ಅಲ್ಲೂ ಎಕಾನಮಿಕಲ್ ಬೌಲರ್ ಹಾಕೊಂಡು ನಮ್ಮ ಆರ್ ಸಿ ಬಿ ನ leading from the front bowling attack ಅಲ್ಲಿ ನೋಡ್ತಾ ಇರೋದಾದ್ರೆ ಜಾಶ್ ಹ್ಯಾಸಲ್ ವುಡ್ ಅಂತಾನೆ ಹೇಳ್ಬೋದಾಗಿದೆ. ಇದು ಪ್ಲೇಯಿಂಗ್ ಲೆವೆನ್ ಆಗಿತ್ತು. ಅದೇ ರೀತಿಯಾಗಿ ಈ ಬಾರಿಯ ಯಂಗ್ಸ್ಟರ್ಸ್ ಗಳು ಯಾರ್ಯಾರು ಮಿಂಚಿದ್ದಾರೆ ಅಂತ ಹೇಳಿದ್ರೆ ಮೊದಲನೇದಾಗಿ ನಮ್ಮ ಆರ್ ಸಿ ಬಿ ಪರವಾಗಿ Suyash Sharma, yes, economical bowler, spinner. ಅದೇ ರೀತಿಯಾಗಿ ಸೂರ್ಯವಂಶಿ, ಎಸ್, ವೈಭವ್ ಸೂರ್ಯವಂಶಿ ರಾಜಸ್ಥಾನ್ ಪರವಾಗಿ ಒಂಥರ ಬೆಸ್ಟ್ ಯಂಗ್ಸ್ಟರ್ ಅಂತಾನೆ ಹೇಳ್ಬೋದು, ಹದಿನಾಲ್ಕು ವರ್ಷದ ಪೋರ. ಪ್ರಿಯಾಂಶ್ ಆರ್ಯ, ಎಸ್, ಪಂಜಾಬ್ನ ಪ್ರಿಯಾಂಶ್ ಆರ್ಯ ಓಪನರ್. ಅದೇ ರೀತಿಯಾಗಿ ದಿಗ್ವಿಶ್ ರಾತಿ, ದಿಗ್ವಿಶ್ ರಾತಿ ಒಂಥರ ಸ್ಪಿನ್ನರ್ ಲಕ್ನೋ ಪರವಾಗಿ. ಅದೇ ರೀತಿಯಾಗಿ ಮಾತ್ರೆ ಅವರು, ಎಸ್, ಸಿ ಎಸ್ ಕೆ ಪರವಾಗಿ ಮಾತ್ರೆ ಅವರು. ಕೊನೆಯಲ್ಲಿ ರಘುವಂಶಿ ಕೆ ಕೆ ಆರ್ ಪರವಾಗಿ. ಅದೇ ರೀತಿಯಾಗಿ ಸಾಯಿ ಸುದರ್ಶನ್ ಒಂಥರ ಮೇನ್ ಹಾಕೊಂಡು ಎಲ್ಲ ಬ್ಯಾಟರ್ಸ್ ಗಳೇ, ಮೇನ್ ಆಗೋ ಸ್ಪಿನ್ನರ್ ಯಾಕಪ್ಪ ಅಂತ ಹೇಳಿದ್ರೆ ಡೆಲ್ಲಿ ಒಬ್ರು ಮೇನ್ ಹಾಕೊಂಡು. ಎಸ್, ಒಂಥರ ಕ್ಲಾಸಿಕ್ ಆಗಿ ಈ ಬಾರಿ ಅಂದ್ರೆ ಅಷ್ಟೊಂದು ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ದೀವಿ ವಿಪ್ರಾಜ್ ನಿಗಮ್ ಅವರು ಒಳ್ಳೇದಾಗಿ ಮಾಡಿದ್ದಾರೆ ಬ್ಯಾಟಿಂಗ್. ಅದೇ ರೀತಿ ಮೇನ್ ಆಗಿ ಬ್ಯಾಟಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್ ಕೊಡೋದು, ಬೌಲಿಂಗ್ ಸ್ಪಿನ್ನರ್ ಹಾಕೊಂಡಿರೋದ್ರಿಂದ ವಿಪ್ರಾಜ್ ನಿಗಮ್. ಅದೇ ರೀತಿಯಾಗಿ ದಿಗ್ವಿಶ್ ಸುಯಶ್ ಶರ್ಮಾ ಮೇನ್ ಬೌಲರ್ ಹಾಕೊಂಡಿರೋದು, ಮತ್ತೆಲ್ಲ ಕೂಡ ಬ್ಯಾಟರ್ ಜೆನ್ಯೂನ್ ಬ್ಯಾಟರ್ ಹಾಕೊಂಡಿರೋದು. ಮತ್ತೊಬ್ಬ ಎಸ್ ಆರ್ ಎಚ್ ನ ಒಬ್ಬ ಮೇನ್ ಪ್ಲೇಯರ್ ಇರೋದು, ಅವ್ರ ಹೆಸರು ಕರೆಕ್ಟ್ ಆಗುತ್ತಿಲ್ಲ. ಒಟ್ನಲ್ಲಿ ಇದಿಷ್ಟು ಒಂಬತ್ತು ಯಂಗ್ಸ್ಟರ್ಸ್ ಗಳು ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು I P L ನ ಟ್ವೆಂಟಿ ಟ್ವೆಂಟಿ ಫೈನಲ್ ಶೈನ್ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನನ್ನ ಬೆಸ್ಟ್ ಪ್ಲೇಯಿಂಗ್ ಲೆವೆನ್. ಅದೇ ರೀತಿಯಾಗಿ I P L ನ ಯಂಗ್ಸ್ಟರ್ಸ್ ಗಳು ಯಾರ್ಯಾರು ಇದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ಬಾರಿ ಶೈನ್ ಆಗಿರುವಂತ ನಿಮ್ಗೆ ಈ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ನ ಅಪ್ಡೇಟ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.